ನಮಸ್ಕಾರ ಪ್ರಿಯ ಬಂಧುಗಳೇ, ಈ ದಿನ ನಾವು ದೀಪಾವಳಿಯ ನಾಲ್ಕನೇ ದಿನವಾದ ಬಲಿಪಾಡ್ಯಮಿ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಬಲಿಪಾಡ್ಯಮಿ ಅಂದರೆ ಪಾಡ್ಯಮಿ ಎಂದರೆ ಐದನೇ ದಿನ. ಈ ದಿನ ಬಲಿ ಚಕ್ರವರ್ತಿಯು ತನ್ನ ರಾಜ್ಯವನ್ನು ನೋಡಲು ಭೂಲೋಕಕ್ಕೆ ಬರುತ್ತಾನೆ ಎಂಬ ನಂಬಿಕೆ ಇದೆ. ಪುರಾಣಗಳ ಕಥೆಗಳ ಪ್ರಕಾರ ಹಿಂದೆ ದೈತ್ಯರಾಜ ಬಲಿಯು ಬಹಳ ಧರ್ಮ ಧರ್ಮಶೂರ ಧರ್ಮನಿಷ್ಠನಾಗಿದ್ದನು, ಬಹಳ ಶೂರನಾಗಿದ್ದನು. ಅವನ ರಾಜ್ಯದಲ್ಲಿ ಯಾವುದೇ ಸಾವು ನೋವುಗಳಿರಲಿಲ್ಲ. ಪ್ರಜೆಗಳೆಲ್ಲ ಬಹಳ ಧರ್ಮನಿಷ್ಠರಾಗಿದ್ದರು. ಆ ಕಾರಣದಿಂದ ಅವನು ಪ್ರಜೆಗಳ ಬಹಳ ಸಮೃದ್ಧಿಯಿಂದ ಕೂಡಿತ್ತು. ಈ ಕಾರಣದಿಂದ ಅವನ ರಾಜ್ಯದಲ್ಲಿ ಬಹಳ ಸುಭಿಕ್ಷವಾಗಿತ್ತು. ಇದರಿಂದ ಪ್ರಜೆಗಳೆಲ್ಲವೂ ಬಹಳ ಧರ್ಮನಿಷ್ಠರಾಗಿದ್ದ ಕಾರಣ ಅವನ ರಾಜ್ಯದಲ್ಲಿ ಯಾವುದೇ ತಪ್ಪುಗಳು ನಡೆಯುತ್ತಿರಲಿಲ್ಲ. ಹಾಗಾಗಿ ಸಾವು ನೋವುಗಳು ಇರಲಿಲ್ಲ. ಆದ್ದರಿಂದ ಯಮ ನರಕಾಧಿಪತಿಯಾದ ಯಮಧರ್ಮರಾಜನಿಗೆ ಬಹಳ ಚಿಂತೆ ಆಯಿತಂತೆ. ಈ ಯಾರೂ ನರಕಕ್ಕೆ ಹೋಗ್ತಾನೇ ಇರಲಿಲ್ಲ. ಆಗ ಅವನು ವಿಷ್ಣುವಿನ ಮೊರೆ ಹೋಗ್ತಾರಂತೆ. ವಿಷ್ಣುವಿನ ಮೊರೆ ಹೋಗಿ ವಿಷ್ಣುವಿನ ಹತ್ರ ಬೇಡ್ಕೊಂಡಾಗ ವಿಷ್ಣು ದೈತ್ಯರಾಜನ ಹತ್ರ ವಾಮನಾಗಿ ಬರ್ತಾರಂತೆ. ವಾಮನಾಗಿ ಬಂದು ಮೂರು ಹೆಜ್ಜೆ ಭೂಮಿಯನ್ನು ಕೇಳಿದಾಗ ಆವಾಗ ಬಲಿಚಕ್ರವರ್ತಿ ಆಯಿತು ಕೊಡ್ತೀನಿ ಅಂತ ಹೇಳಿ ಹೇಳ್ತಾರಂತೆ. ಆಗ ವಾಮನ ದೈ ವಾಮನವರು ಬಹಳ ಬೃ ಬೃಹದಾಕಾರವಾಗಿ ಬೆಳೆದು ಒಂದು ಹೆಜ್ಜೆಯಿಂದ ಇಡೀ ಭೂಮಿನ ಅಳೀತಾರಂತೆ. ಎರಡನೇ ಹೆಜ್ಜೆನ ಆಕಾಶದಿಂದ ಅಳೀತಾರಂತೆ. ಮೂರನೇ ಹೆಜ್ಜೆಯಲ್ಲಿ ಎಲ್ಲಿಡಬೇಕಂದಾಗ ಬಲಿಚಕ್ರವರ್ತಿ ತನ್ನ ತಲೆ ಮೇಲೆ ಇಡಿ ಅಂತ ಹೇಳ್ತಾರಂತೆ. ಆಗ ತಲೆ ಮೇಲೆ ಇಡ್ತಾರಂತೆ. ತಲೆ ಮೇಲೆ ಇಟ್ಟಾಗ ಪಾತಾಳಕ್ಕೆ ಬಲಿಚಕ್ರವರ್ತಿ ಹೊರಟೋಗ್ಬಿಡ್ತಾರಂತೆ. ಆಮೇಲೆ ವಿಷ್ಣು ಅವರ ಭಕ್ತಿಗೆ ಮೆಚ್ಚಿ ಅವರ ದಾನಶೂರದ ಮಹತ್ವಕ್ಕೆ ಅವರಿಗೆ ಒಂದು ವರ ಕೊಡ್ತಾರಂತೆ. ಪ್ರತಿ ವರ್ಷ ಆಶ್ವಯುಜ ಮಾಸದ ಪಾಡ್ಯಮಿ ದಿವಸ ನೀನು ಪ್ರಜೆಗಳನ್ನು ಭೇಟಿಯಾಗ್ಬೋದು, ನಿನ್ನ ರಾಜ್ಯ ಸುಭಿಕ್ಷತೆಯನ್ನು ನೋಡ್ಬೋದು ಅಂತ ವರ ಕೊಡ್ತಾರಂತೆ. ಅದರ ನೆನಪಾರ್ಥವಾಗಿ ದೀಪಾವಳಿಯ ನಾಲ್ಕನೇ ದಿನ ಬಲಿಪಾಡ್ಯಮಿ ಅಂತ ಆಚರಿಸಲಾಗುತ್ತೆ. ಈ ದಿನ ಮನೆ ಮುಂದೆ ರಂಗೋಲಿ ಹಾಕಿ ದೀಪ ಬೆಳಗಿ ಇದನ್ನು ಗೋವರ್ಧನ ಪೂಜಾ ಅಂತಲೂ ಕೂಡ ಕೆಲವೊಮ್ಮೆ ಕೆಲವೊಂದು ಕಡೆ ಆಚರಿಸಲಾಗತ್ತೆ. ಅಂದರೆ ಮನಸ್ಸಲ್ಲಿರೋ ಅಂಧಕಾರವನ್ನು ತೊಲಗಿಸಿ ದೀಪ ಬೆಳಗುವಂಥದ್ದೇ ದೀಪಾವಳಿಯ ಮಹತ್ವ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ.